ನಮಸ್ಕಾರ. ಕನ್ನಡದ ಎಲ್ಲ ಪ್ರೇಕ್ಷಕ ಬಾಂಧವರಿಗೂ ಕೂಡ ಶಿವಪ್ಪ ಮಾಡುವಂತಹ ನಮಸ್ಕಾರಗಳು. ಖಗೋಳದಲ್ಲಿ ಸಾಕಷ್ಟು ವಿಸ್ಮಯಗಳನ್ನು ನಾವು ನೋಡುವಂತಹ ಸಂದರ್ಭಗಳು ಸಾಕಷ್ಟು ಬಾರಿ ನಮಗೆ ಒದಗಿ ಬರ್ತಾ ಇರುತ್ತೆ. ಕೆಲವೊಂದಿಷ್ಟು ಮಾಹಿತಿಗಳು ತಿಳಿದೇನೆ ನಾವು ಅಂತಹ ಅವಕಾಶಗಳನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಇದೇ ಜನವರಿ ತಿಂಗಳಲ್ಲಿ ಆರು ಗ್ರಹಗಳು ಒಂದೇ ಸರದಿ ಲೈನಲ್ಲಿ ಕಾಣುವಂತಹ ಒಂದು ಮನೋಹರ ದೃಶ್ಯ ಖಗೋಳದಲ್ಲಿ ಆಗತ್ತೆ. ಇದು ಬರಿಗಣ್ಣಿನಿಂದನೂ ಕೂಡ ನಾವು ಕಾಣ್ಬೋದು. ಈಗಲೂ ಕೂಡ ಸಾಯಂಕಾಲ ಐದು ಗಂಟೆ ನಂತರದಲ್ಲಿ ನಮಗೆ ಪೂರ್ವ ಭಾಗದಲ್ಲಿ, ಅಂದರೆ ಸುಮಾರು ಏಳು ಗಂಟೆ ಏಳು ಮೂವತ್ತು ನಿಮಿಷದವರೆಗೂ ಕೂಡ ಪೂರ್ವ ಭಾಗದಲ್ಲಿ ಒಂದು ಚುಕ್ಕೆ ಥರ ಕಾಣ್ತಾ ಇರುತ್ತೆ. ಅದು ಕೆಂಪು ಬಣ್ಣದಲ್ಲಿ, ಅದು ಮಂಗಳ ಗ್ರಹ. ಅಷ್ಟೇ ಅಲ್ಲದೆ ಮಧ್ಯಭಾಗದಲ್ಲಿ, ಅಂದರೆ ನಮ್ಮ ನೆತ್ತಿಯ ಮೇಲೆ ನೋಡಿದಾಗ ಗುರುಗ್ರಹವನ್ನು ಕೂಡ ಕಾಣ್ಬೋದು. ಸಾಮಾನ್ಯವಾಗಿ ನಕ್ಷತ್ರಗಳು ಕಡಿಮೆ ಹೊಳಪನ್ನು ತೋರಿಸ್ತಾ ಇರ್ತವೆ, ಆದರೆ ಗ್ರಹಗಳು ಅತಿಯಾದಂತಹ ಹೊಳಪಿನ ಜೊತೆಗೆ ಒಂದು ವಿಭಿನ್ನವಾದಂತಹ ಬಣ್ಣದಲ್ಲಿ ಗೋಚಾರ ಆಗ್ತಾ ಇರುತ್ತೆ. ಇನ್ನು ಪಶ್ಚಿಮ ಭಾಗದಲ್ಲಿ, ಅಂದರೆ ಸಾಯಂಕಾಲ ಆರು ಗಂಟೆ ನಂತರದಲ್ಲಿ ಎಂಟು ಗಂಟೆ ಒಳಗಡೆ ಪಶ್ಚಿಮ ಭಾಗದಲ್ಲಿ ಶನಿಗ್ರಹದ ಒಂದು ಗೋಚಾರ ಕೂಡ ಆಗ್ತಾ ಇರುತ್ತೆ. ಇದನ್ನು ಇಪ್ಪತ್ತೈದನೇ ತಾರೀಕು ಎಲ್ಲರೂ ನೋಡಿ ಆ ಗ್ರಹಗಳ ಒಂದು ಆಶೀರ್ವಾದ ಎಲ್ಲರಿಗೂ ಆಗಲಿ ಅಂತ ನಾನು ಕೋರ್ಕೊಳ್ತೇನೆ. ಇದು ಖಗೋಳದಲ್ಲಿ ಆಗುವಂತಹ ಒಂದು ವಿಸ್ಮಯ. ಈ ವಿಸ್ಮಯವನ್ನು ನೋಡಿ ಎಲ್ಲರೂ ಕೂಡ ಪುನೀತಗೊಳ್ಬೋದು. ನಮಸ್ಕಾರ.